ಶ್ರೀ ಕ್ಷೇತ್ರ ಮಂಗಾಡಹಳ್ಳಿ ಚನ್ನಬಸವ ಮಠದಲ್ಲಿ ಪ್ರತಿ ವರ್ಷವೂ ಕೂಡ ಮಹಾಶಿವರಾತ್ರಿ ಎಂದು ಕುರಿ ಕೋಳಿಯನ್ನ ಕಡಿದು ಮಹಾಶಿವರಾತ್ರಿ ಎಂದು ಮಾಡ್ತಾ ಹೋಗ್ತಾರೆ. ಇದು ವಿಶಿಷ್ಟವಾಗಿ ವಿಭಿನ್ನವಾಗಿ ಮಾಡುವಂಥದ್ದು. ಕರ್ನಾಟಕದಾದ್ಯಂತ ಎಲ್ಲೂ ಕೂಡ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲ್ಲ, ಬಟ್ ಇಲ್ಲಿ ವಿಶೇಷವಾಗಿ ಮಾಡುವಂಥದ್ದು. ಇದನ್ನ ಹಿಂದಿನ ವರ್ಷಗಳಿಂದ ಕೂಡ ಸುಮಾರು ವರ್ಷಗಳಿಂದ ಕೂಡ ಪೂರ್ವಿಕರು ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಇದನ್ನ ಪಾಲಿಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಕೂಡ ಚಿಕ್ಕಂದಿನಿಂದಲೂ ಕೂಡ ನೋಡ್ಕೊಂಡು ಬರ್ತಾ ಇದ್ದೇವೆ. ನಾವು ಪ್ರತಿ ವರ್ಷನೂ ಕೂಡ ಒಂದು ಶಿವರಾತ್ರಿ ಎಂದು ನಮಗೂ ಒಂದು ಕಲ್ಪನೆ ಇತ್ತು, ಚಿಕನ್ ಮಟನ್ ತಿನ್ನಬಾರ್ದು, ದೇವರಿಗೆ ನೈವೇದ್ಯ ಇರಬೇಕು ಅಂತ ಹೇಳಿ. ಆದರೆ ಇಲ್ಲಿ ಅದರ ವಿರುದ್ಧ ತತ್ವಿರುದ್ಧವಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಆಗಿದೆ. ಇಲ್ಲಿ ಆಚರಣೆ ಮಾಡ್ತಿರೋದ್ರಿಂದ ಉದ್ದೇಶ ಚೆನ್ನಾಗಿದೆ. ಯಾಕಂತಂದ್ರೆ ಇಲ್ಲಿ ಹಿಂದೆ ಒಂದ್ಸಲಿ ಸ್ಟಾಪ್ ಮಾಡಿದ್ರು, ಮಟನ್ ಚಿಕನ್ ಮಾಡಬಾರ್ದು ಅಂತ ಸ್ಟಾಪ್ ಮಾಡಿದ್ರು. ಆ ಒಂದು ಕ್ಷಣದಲ್ಲಿ ಸಾಕಷ್ಟು ಸಾವು ನೋವುಗಳು ಕೂಡ ಆಗಿದ್ದು, ಆತರ ಪ್ರತೀತಿ ಇದೆ, ಅದನ್ನು ಕೇಳಿದೀವಿ. ಸೊ ಹಾಗಾಗಿ ಮತ್ತೆ ಅದನ್ನ ಪ್ರತಿ ವರ್ಷವೂ ಕೂಡ ಮಹಾಶಿವರಾತ್ರಿ ಎಂದು ಚಿಕನ್ ಮಟನ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಪ್ರತಿ ವರ್ಷವೂ ಕೂಡ ಮಾಡ್ತಾ ಇದ್ದಾರೆ. ಅಕ್ಕಪಕ್ಕದ ಊರಿನ ಗ್ರಾಮಸ್ಥರುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಈ ವರ್ಷ ಸುಮಾರು 10 ಸಾವಿರಕ್ಕೂ ಅಧಿಕ ಜನ ಬಂದು ಈ ಒಂದು ಸೇವೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಎಲ್ಲರೂ ಕೂಡ ಊಟವನ್ನ ಸವಿತಾ ಇದ್ದಾರೆ.
ನಮ್ಮ ಮುತ್ತಾತ ತಾತನಿಂದಲೂ ಸಹ ಈ ಪರಂಪರೆಯನ್ನ ನಡೆಸ್ಕೊಂಡು ಬರ್ತಾ ಇದೀವಿ ನಾವು. ಆದ್ರೆ ಅದು ಕೆಲವು ಸಂದರ್ಭದಲ್ಲಿ ನಿಲ್ಲಿಸೋರು ಈ ಪದ್ಧತಿ ಮಾಂಸಾಹಾರವನ್ನು ನಿಲ್ಲಿಸ್ಬೇಕು ಅಂತ. ಆದ್ರೆ ಹಲವಾರು ತೊಂದರೆಗಳಾದವು. ಅದರ ನಂತರದಲ್ಲಿ ಭಗವಂತನ ಸೇವೆ ಅಂತ ಅನ್ಬಿಟ್ಟು ಭಕ್ತಾದಿಗಳಿಂದಲೇ ಈ ಸೇವೆಯನ್ನ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅದ್ದೂರಿಯಿಂದ ಈ ಮಹಾಶಿವರಾತ್ರಿ ಪ್ರಯುಕ್ತ ಸೇವೆಯನ್ನ ಮಾಡ್ತಾ ಬರ್ತಾ ಇದೀವಿ. ಸುಮಾರಾಗಿ 500 ವರ್ಷದ ಇತಿಹಾಸ ಇದೆ ಅನ್ನುವಂಥದ್ದು. ನಮ್ಮ ತಾತ, ನಮಗೆ ಚಿಕ್ಕ ವಯಸ್ಸು ಅಂದ್ರೆ ತಾತ ಮುತ್ತಾತ, ನಮ್ದು ನಾನು 5ನೇ ತಲೆಮಾರು, 5ನೇ ತಲೆಮಾರಿನಿಂದಲೂ ಸಹ ನಾವು ಈ ಪದ್ಧತಿಯನ್ನ ಅನುಭವಿಸ್ತಾ ಆಚರಣೆ ಮಾಡ್ತಾ ಬಂದಿದ್ದೀವಿ ನಾವು. ಹಂಗಾಗಿ ಇದು ಆಗಿನಿಂದಲೂ ಸಹ ನಡ್ಕ ಬಂದಿದೆ. ನಮ್ಮ ತಾಲೂಕಿನ ಎಲ್ಲಾ ಹಳ್ಳಿಗಳಿಂದಲೂ ಸಹ ಬರ್ತಾರೆ. ಆದ್ರೆ ಅತಿ ಹೆಚ್ಚು ಅಕ್ಕೂರು, ಹೊಸಹಳ್ಳಿ, ಸಾದರಹಳ್ಳಿ, ಮಂಗಾಡಹಳ್ಳಿ, ಮತ್ತೆ ಸೋಮನಾಥ್ಪುರ, ಹಾಗೆ ಯಾವ್ದೋ ಹುಣಸ್ನಹಳ್ಳಿ, ಇನ್ನು ಸುತ್ತಮುತ್ತ ಬಾಣಗಳ್ಳಿ, ಕಾಲಿಕೆರೆ, ಅಂಬಾಡಹಳ್ಳಿ, ಈ ಕಡೆ ಸರೌಂಡಿಂಗಲ್ಲೂ ಸಹ ಅತಿ ಹೆಚ್ಚು ಜನ ಬರ್ತಾರೆ. ಹಾಗೆ ತಾಲೂಕಿನಾದ್ಯಂತ ಹೆಚ್ಚು ಜನ ಬರ್ತಾರೆ. ಮತ್ತೆ ಬೇರೆ ಜಿಲ್ಲೆಯಿಂದಲೂ ಸಹ ಜನ ಭಕ್ತಾದಿಗಳು ಬರ್ತಾರೆ. ಮಂಡ್ಯದಿಂದಲೂ ಸಹ ನಮ್ಮ ದೇವರೊಕ್ಕಲಿದ್ದಾರೆ, ಅವರು ಸಹ ಈ ಸೇವೆಗೆ ಬರ್ತಾರೆ. ಮತ್ತೆ ಅವರು ಸಹ ಕಾಣಿಕೆಗಳನ್ನ ಕೊಡ್ತಾರೆ. ಮತ್ತೆ ಅವರು ಅರ್ಸ್ಕೊಂಡಿದ್ದಂಗೆ ಭಗವಂತನಿಗೆ ನಾವೇನು ನಮ್ಗೆ ಒಳ್ಳೇದಾದ್ರೆ ಏನ್ ಕೊಡ್ತೀವಿ ಅಂತ ಕೋಳಿ, ಕುರಿ, ದವಸ ಧಾನ್ಯ ಮತ್ತೆ ಹಣಕಾಸನ್ನು ಸಹ ನಮಗೆ ನೆರವು ನೀಡ್ತಾರೆ. ಆ ಎಲ್ಲಾ ನೆರವನ್ನ ತಕೊಂಡು ನಾವು ಈ ಆಚರಣೆಯನ್ನ ಮಾಡ್ತಾ ಬಂದಿದ್ದೀವಿ.
ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.